ಸೂಕ್ಷ್ಮಜೀವಿಗಳು ಕೃಷಿಯಲ್ಲಿ ನಿರ್ಣಾಯಕ ಪಾತ್ರವನ್ನು ವಹಿಸುತ್ತವೆ. ಮುಖ್ಯವಾಗಿ ಕೊಳೆಯುವಿಕೆಯನ್ನು ಮಾಡುವುದು, ಸಾರಜನಕ ಫಿಕ್ಸ್ ಮಾಡುವುದು, ಜೈವಿಕ ನಿಯಂತ್ರಣ ಏಜೆಂಟ್ ಆಗಿ ಕೆಲಸ ಮಾಡುವುದು, ಸಸ್ಯಗಳಿಗೆ ಹೆಚ್ಚುವರಿ ಪೋಷಕಾಂಶಗಳನ್ನು ಲಭ್ಯವಾಗುವಂತೆ ಮಾಡುವುದು. ಇಲ್ಲಿ ನಾವು ಕೃಷಿಯಲ್ಲಿ ಸೂಕ್ಷ್ಮಜೀವಿಗಳ ಕೆಲವು ಪ್ರಮುಖ ಉಪಯೋಗಗಳನ್ನು, ಅದರಲ್ಲಿರುವ ವಿವಿಧತೆಯನ್ನು ಹಾಗೂ ಪ್ರಯೋಜನಗಳನ್ನು ನೋಡೋಣ. ಒಟ್ಟಾರೆಯಾಗಿ ಕೃಷಿಯಲ್ಲಿ ಸೂಕ್ಷ್ಮಜೀವಿಗಳ ಶಕ್ತಿಯನ್ನು ಬಳಸಿಕೊಳ್ಳುವುದರಿಂದ ಮಣ್ಣು ಮಣ್ಣಿನ ಫಲವತ್ತತೆಯನ್ನು ಸುಧಾರಿಸಬಹುದು, ಬೆಳೆಯ ಉತ್ಪಾದಕತೆಯನ್ನು ಹೆಚ್ಚಿಸಬಹುದು ಹಾಗೂ ಸಾಂಪ್ರದಾಯಿಕ ಕೃಷಿಯಿಂದ ಆಗುವ ಅನಾನುಕೂಲತೆಗಳನ್ನು ಕಡಿಮೆ ಮಾಡಬಹುದು. ಮೊದಲಿಗೆ ನಾವು ಸೂಕ್ಷ್ಮಜೀವಿಗಳ ವಿವಿಧ ಗುಂಪುಗಳನ್ನು ನೋಡೋಣ. ಅನಂತರ ನಿರ್ದಿಷ್ಟವಾದ ಸೂಕ್ಷ್ಮಜೀವಿಗಳ ಗಳ ಡಿಟೇಲ್ಗಳನ್ನು ನೋಡೋಣ. ಭಾಗ ಒಂದು. ಒಂದು ಸಾರಜನಕ ಸ್ಥಿರೀಕರಣ. ರೈಸೋಬಿಯಂನಂತಹ ಕೆಲ ಬ್ಯಾಕ್ಟೀರಿಯಾಗಳು ಹಾಗೂ ಅಜಿಟೋಬ್ಯಾಕ್ಟರ್ನಂತಹ ಸೂಕ್ಷ್ಮಜೀವಿಗಳು ವಾತಾವರಣದಲ್ಲಿರುವ ಸಾರಜನಕವನ್ನು ಸ್ವೀಕರಿಸಿ ಸಸ್ಯಗಳು ಬಳಸಬಹುದಾದ ರೂಪಕ್ಕೆ ಪರಿವರ್ತಿಸಿ ಮಣ್ಣಿನಲ್ಲಿ ಸೇರಿಸುತ್ತವೆ. ಇದರಿಂದಾಗಿ ಸಸ್ಯಗಳಿಗೆ ರಸಗೊಬ್ಬರಗಳ ಅಗತ್ಯವಿಲ್ಲದೆಯೇ ಸಾರಜನಕವು ಸಿಗುತ್ತದೆ. ಇದರಿಂದ ಮಣ್ಣಿನ ಫಲವತ್ತತೆ ಹೆಚ್ಚಿಸು ಹೆಚ್ಚಾಗುತ್ತದೆ. ಎರಡು, ವಿಘಟನೆ ಅಂದರೆ ಕಾಂಪೋಸ್ಟ್ ಮಾಡುವುದು. ಬ್ಯಾಕ್ಟೀರಿಯಾ ಮತ್ತು ಕೆಲ ಶಿಲೀಂಧ್ರಗಳು ಮಣ್ಣಿನಲ್ಲಿರುವ ಸಾವಯವ ಪದಾರ್ಥಗಳನ್ನು ಬ್ರೇಕ್ ಮಾಡಿ ಸಸ್ಯಗಳ ಬೆಳವಣಿಗೆಗೆ ಅಗತ್ಯವಾದ ಪೋಷಕಾಂಶಗಳ ರೂಪಕ್ಕೆ ಪರಿವರ್ತಿಸಿ ಮಣ್ಣಿನಲ್ಲಿ ಬಿಡುಗಡೆ ಮಾಡುತ್ತವೆ. ಈ ವಿಘಟನೆಯು ಮಣ್ಣಿನ ರಚನೆಯನ್ನು ಬದಲಿಸಿ ಫಲವತ್ತತೆಯನ್ನು ಸುಧಾರಿಸಲು ಸಹಾಯ ಮಾಡುತ್ತದೆ. ಮೂರು, ಜೈವಿಕ ನಿಯಂತ್ರಣ. ಕೆಲ ಸೂಕ್ಷ್ಮಜೀವಿಗಳು ಸಸ್ಯ ರೋಗಕಾರಕಗಳನ್ನು, ಕೀಟಗಳನ್ನು ಹಾಗೂ ಕಳೆಗಳನ್ನು ಸಹ ನಿಯಂತ್ರಿಸುತ್ತವೆ. ಉದಾಹರಣೆಗೆ ಟ್ರೈಕೋಡರ್ಮಾದಂಥ ಕೆಲ ಶಿಲೀಂಧ್ರಗಳು, ಬ್ಯಾಸಿಲಸ್ನಂತಹ ಕೆಲ ಬ್ಯಾಕ್ಟೀರಿಯಾಗಳು ರೋಗ ಮತ್ತು ಕೀಟಗಳನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತವೆ. ಇದರಿಂದ ಕೀಟನಾಶಕಗಳ ಅಗತ್ಯವು ಸ್ವಲ್ಪ ಮಟ್ಟಿಗೆ ಕಡಿಮೆ ಆಗುತ್ತದೆ. ನಾಲ್ಕು, ಮೈಕೋರೈಸಾ. ಮೈಕೋರೈಸಾನಂಥ ಶಿಲೀಂಧ್ರಗಳು ಸಸ್ಯದ ಬೇರುಗಳೊಂದಿಗೆ ಸಹಜೀವನವನ್ನು ರೂಪಿಸಿಕೊಂಡು ಸಸ್ಯವು ಪೋಷಕಾಂಶ ಪೋಷಕಾಂಶವನ್ನು ಹೀರಿಕೊಳ್ಳಲು ಮತ್ತು ನೀರನ್ನು ಹೀರಿಕೊಳ್ಳಲು ಸಹಾಯ ಮಾಡುತ್ತವೆ. ಮೈಕೋರೈಸಾವು ಹೆಚ್ಚಾಗಿ ರಂಜಕವನ್ನು ಪೂರೈಸಲು ಸಹಾಯ ಮಾಡುತ್ತದೆ. ಇದರಿಂದ ಸಸ್ಯದ ಆರೋಗ್ಯ ಸುಧಾರಿಸುತ್ತದೆ ಹಾಗೂ ಸಸ್ಯದ ಮೇಲಿನ ಒತ್ತಡವು ಕಡಿಮೆಯಾಗುತ್ತದೆ. ಐದು, Fermentation ಅಂದರೆ ಹುದುಗುವಿಕೆ. ಸಾವಯವ ವಸ್ತುಗಳ ಹುದುಗುವಿಕೆಯಲ್ಲಿ ಸೂಕ್ಷ್ಮಜೀವಿಗಳು ಸಹಾಯ ಮಾಡುತ್ತವೆ. ಇದರಿಂದ ಸಾವಯವ ಗೊಬ್ಬರ ಉತ್ಪಾದಿಸಲು, ದ್ರವ ಗೊಬ್ಬರವನ್ನು ಉತ್ಪಾದಿಸಲು ಸಹಾಯವಾಗುತ್ತದೆ. ಇವುಗಳು ಮಣ್ಣಿನ ಫಲವತ್ತತೆಯನ್ನು, ರಚನೆಯನ್ನು ಸುಧಾರಿಸಲು ಸಹಾಯ ಮಾಡುತ್ತವೆ. ಆರು, ಜೈವಿಕ ಕೀಟ ನಿಯಂತ್ರಣ. ಕೆಲ ಕೀಟಗಳನ್ನು ಅಂದರೆ ಪರಾವಲಂಬಿ ಕೀಟಗಳನ್ನು ನಿಯಂತ್ರಿಸಲು ಈ ಪರಾವಲಂಬಿ ಸೂಕ್ಷ್ಮಜೀವಿಗಳು ಸಹಾಯ ಮಾಡುತ್ತವೆ. ಅವು ಕೆಲವು ಬ್ಯಾಕ್ಟೀರಿಯಾಗಳು ಸಹ ಕೀಟ ನಿಯಂತ್ರಣದಲ್ಲಿ ಸಹಾಯ ಮಾಡುತ್ತವೆ. ಇದರಿಂದ ರಾಸಾಯನಿಕ ಮೇಲಿನ ರಾಸಾಯನಿಕ ಕೀಟನಾಶಕದ ಮೇಲಿನ ಅವಲಂಬನೆ ಕಡಿಮೆಯಾಗುತ್ತದೆ.
ಏಳು, ಮಣ್ಣಿನಲ್ಲಿರುವ ಕುಲುಷಿತವನ್ನು ಕಡಿಮೆ ಮಾಡುವುದು. ಕೆಲ ಬ್ಯಾಕ್ಟೀರಿಯಾಗಳು, ಶಿಲೀಂಧ್ರಗಳು ಮಣ್ಣಿನಲ್ಲಿರುವ ಮಾಲಿನ್ಯವನ್ನು ನಾಶ ಮಾಡಿ ಅಥವಾ ಕಡಿಮೆ ಮಾಡಿ ಕುಲುಷಿತ ಭೂಮಿಯನ್ನು ನಿವಾರಿಸಲು ಸಹಾಯ ಮಾಡುತ್ತವೆ. ಎಂಟು, ಸೈಲೇಜ್ ಉತ್ಪಾದನೆ. ಲ್ಯಾಕ್ಟಿಕ್ ಆಸಿಡ್ನಂತಹ ಬ್ಯಾಕ್ಟೀರಿಯಾಗಳನ್ನು ಉಪಯೋಗಿಸಿ ಮೇವಿನ ಬೆಳೆಗಳ ಹುದುಕುವೆ ಹುದುಕುವೆಯನ್ನು ಮಾಡುತ್ತಾರೆ ಹಾಗೂ ಸೈಲೇಜ್ ಇದು ಸೈಲೇಜ್ ಅನ್ನು ಉತ್ಪಾದಿಸಲು ಸಹಾಯ ಮಾಡುತ್ತದೆ. ಇದು ಜಾನುವಾರುಗಳಿಗೆ ಬಳಸುವ ಆಹಾರದ ಆಹಾರದಲ್ಲಿ ಉಪಯೋಗಿಸುತ್ತಾರೆ. ಒಂಬತ್ತು, ಸಸ್ಯ ಬೆಳವಣಿಗೆ ಪ್ರಚೋದಕ. ಕೆಲವು ಬ್ಯಾಕ್ಟೀರಿಯಾಗಳು, ಶಿಲೀಂಧ್ರಗಳು ಸಸ್ಯ ಬೆಳವಣಿಗೆಯನ್ನು ಪ್ರಚೋದಿಸಲು ಸಹಾಯ ಮಾಡುತ್ತವೆ. ಇದರಿಂದ ಸಸ್ಯಗಳ ಬೆಳವಣಿಗೆ ಮತ್ತು ಅಭಿವೃದ್ಧಿ ಆಗುತ್ತದೆ. ಹತ್ತು, ಜೈವಿಕ ರಸಗೊಬ್ಬರಗಳು. ಪ್ರಯೋಜಕ ಪ್ರಯೋಜನಕಾರಿ ಬ್ಯಾಕ್ಟೀರಿಯಾಗಳು, ಶಿಲೀಂಧ್ರಗಳು ಅಥವಾ ಪಾಚಿಗಳು ಹಾಗೂ ಇತರ ಸೂಕ್ಷ್ಮಜೀವಿಗಳು ಎನ್ ಪಿ ಕೆ ಯನ್ನು ಸಸ್ಯಗಳಿಗೆ ಲಭ್ಯತೆ ಆಗುವಂತೆ ಮಾಡಿಬಿಡುತ್ತವೆ. ಹನ್ನೊಂದು, ಸಸ್ಯ ಬೆಳವಣಿಗೆಯನ್ನು ಉತ್ತೇಜಿಸುವ ರೈಸೋಬ್ಯಾಕ್ಟೀರಿಯಾ. ಈ ಬ್ಯಾಕ್ಟೀರಿಯಾಗಳು ಸಸ್ಯದ ಬೇರುಗಳಲ್ಲಿ ಅಭಿವೃದ್ಧಿ ಹೊಂದಿ ಅವು ಸಸ್ಯ ಬೆಳವಣಿಗೆ ಬೇಕಾಗುವ ಹಾರ್ಮೋನು ಉತ್ಪಾದಿಸಿ ಸಸ್ಯಗಳು ಜಾಸ್ತಿ ಪೋಷಕಾಂಶಗಳನ್ನು ಹೀರಿಕೊಳ್ಳುವಂತೆ ಮಾಡುತ್ತವೆ. ಇದರಿಂದ ಸಸ್ಯಗಳ ಬೆಳವಣಿಗೆ ಉತ್ತೇಜಿಸುತ್ತದೆ. ಪಾರ್ಟ್ ಟು, ಈ ಮುಂದಿನ ಭಾಗದಲ್ಲಿ ನಾವು ಸೂಕ್ಷ್ಮಜೀವಿಗಳನ್ನು ಹೇಗೆ ಜೈವಿಕ ನಿಯಂತ್ರಣಗಳನ್ನಾಗಿ ಉಪಯೋಗಿಸಬಹುದು, ಆ ಸೂಕ್ಷ್ಮಜೀವಿಗಳು ಯಾವುವು ಎಂದು ನೋಡೋಣ. ಕೆಲ ಸೂಕ್ಷ್ಮಜೀವಿಗಳು ರೋಗಗಳನ್ನು ಮತ್ತು ಕೀಟಗಳನ್ನು ಸಹ ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಸಾಧ್ಯವಾದಷ್ಟು ಮಟ್ಟಿನ ಸೂಕ್ಷ್ಮಜೀವಿಗಳ ಪಟ್ಟಿಯನ್ನು ಇಲ್ಲಿ ಮಾಡಲು ಪ್ರಯತ್ನಿಸೋಣ. ಒಂದು, ಸುಡೋಮೋನಾಸ್. ಸುಡೋಮೋನಾಸ್ ಇದು ಮಣ್ಣು, ನೀರು, ಸಸ್ಯಗಳಲ್ಲಿಯೂ ಅಭಿವೃದ್ಧಿ ಹೊಂದುತ್ತದೆ. ಇದು ಸೆಕೆಂಡರಿ ಮೆಟಾಬಾಲಿಸಮ್ ಅನ್ನು ಉತ್ಪಾದಿಸುವ ಮೂಲಕ ಸುಡೋಮೋನಾಸ್ ಸಸ್ಯ ರೋಗಗಳನ್ನು ನಿಯಂತ್ರಿಸುತ್ತದೆ ನಿಯಂತ್ರಿಸುತ್ತದೆ. ಈ ಸೂಕ್ಷ್ಮಜೀವಿಯು ಸಸ್ಯಗಳಲ್ಲಿ ಪ್ರವೇಶಿಸಿ ಅದರ ಎಲ್ಲ ಭಾಗಗಳಲ್ಲಿ ತಲುಪಿ ವಿವಿಧ ರೋಗಗಳನ್ನು ಹಾಗೂ ಶಿಲೀಂಧ್ರಗಳನ್ನು ಹಾಗೂ ಬ್ಯಾಕ್ಟೀರಿಯಾಗಳನ್ನು ನಿಯಂತ್ರಿಸುತ್ತದೆ. ಸುಡೋಮೋನಾಸ್ನಿಂದ ಹೊರಬರುವ ಕೆಲ ಕಿಣ್ವಗಳು ಶಿಲೀಂಧ್ರಗಳ ಜೀವಕೋಶಗಳನ್ನು ನಾಶಪಡಿಸುತ್ತವೆ. ಇದರಿಂದಾಗಿ ರೋಗ ಕಂಟ್ರೋಲ್ ಆಗುತ್ತದೆ. ಸುಡೋಮೋನಾಸ್ ಒಂದು ಬ್ಯಾಕ್ಟೀರಿಯಾ ಮತ್ತು ಇದನ್ನು ಮಣ್ಣಿನಲ್ಲಿ ಕೊಡಬಹುದು ಹಾಗೂ ಬೀಜ ಸಂಸ್ಕರಣೆಗೆ ಉಪಯೋಗಿಸಬಹುದು. ಎರಡು, ಬ್ಯಾಸಿಲಸ್. ಬ್ಯಾಸಿಲಸ್ ಇದು ಬೀಜಗಳನ್ನು ಸಂಸ್ಕರಿಸಲು ಉಪಯೋಗಿಸಬಹುದು. ಬೀಜಗಳು ಮೊಳಕೆ ಒಡೆದು ಅಭಿವೃದ್ಧಿ ಹೊಂದುವಾಗ, ಅಂದರೆ ಸಸ್ಯಗಾಗಿ ಬೆಳವಣಿಗೆ ಆಗುವಾಗ, ಬ್ಯಾಸಿಲಸ್ಸು ಅಲ್ಲಿ ಬರುವ ಪ್ಯಾಥೋಜೆನಿಕ್ ಶಿಲೀಂಧ್ರಗಳನ್ನು ಕಂಟ್ರೋಲ್ ಮಾಡುತ್ತದೆ. ಬ್ಯಾಸಿಲಸ್ ಬೇರಿನ ವ್ಯವಸ್ಥೆಯಲ್ಲಿ ವಾಸಿಸಿ ಅಲ್ಲಿ ಬರುವ ಪ್ಯಾಥೋಜೆನಿಕ್ ಬ್ಯಾಕ್ಟೀರಿಯಾ ಮತ್ತು ಶಿಲೀಂಧ್ರಗಳನ್ನು ನಿಯಂತ್ರಿಸ್ ನಿಯಂತ್ರಿಸುತ್ತದೆ ಹಾಗೂ ಸಸ್ಯದ ಪೂರ್ಣ ಬೆಳವಣಿಗೆಯವರೆಗೂ ಅದು ಅದಕ್ಕೆ ರಕ್ಷಣೆ ನೀಡುತ್ತದೆ. ಆದ್ದರಿಂದ ಬೀಜಗಳನ್ನು ಸಂಸ್ಕರಿಸಿ ಬಹಳ ಬಹಳ ದಿನವರೆಗೂ ಇಟ್ಟರೂ ಈ ಬ್ಯಾಕ್ಟೀರಿಯಾವು ಸಸ್ಯವು ಮೊಳಕೆ ಒಡೆದ ನಂತರ ಬೆಳವಣಿಗೆ ಹೊಂದಿ ಸಸ್ಯಕ್ಕೆ ರಕ್ಷಣೆ ಕೊಡುತ್ತದೆ.
ಬ್ಯಾಸಿಲಸ್ ಅನ್ನು ಸಾಮಾನ್ಯವಾಗಿ ಬೀಜ ಸಂಸ್ಕರಣೆ ಹಾಗೂ ಮಣ್ಣಿಗೆ ಕೊಡಲು ಉಪಯೋಗಿಸುತ್ತಾರೆ. ಮೂರು, ಟ್ರೈಕೋಡರ್ಮಾ. ಟ್ರೈಕೋಡರ್ಮಾ ಇದೊಂದು ಜೈವಿಕ ನಿಯಂತ್ರಣ ಶಿಲೀಂಧ್ರವಾಗಿದ್ದು ಅದು ಬಹುತೇಕ ಎಲ್ಲಾ ಕೃಷಿ ಮಣ್ಣುಗಳಲ್ಲಿ ಬಳಸಬಹುದು. ಇದು ಉಷ್ಣವಲಯದಿಂದ ಹಿಡಿದು ಎಲ್ಲ ಕಡೆಯೂ ಇದನ್ನು ಉಪಯೋಗಿಸಬಹುದು. ಇದು ಪ್ಯಾಥೋಜೆನಿಕ್ ಶಿಲೀಂಧ್ರಗಳ ಹೈಪೆ ಕಡೆಗೆ ಬೆಳೆಯುತ್ತದೆ ಹಾಗೂ ಅವುಗಳ ಸುತ್ತ ವೃತ್ತಾಕಾರದಲ್ಲಿ ಗುರುತಿಸಿಕೊಂಡು ಅವುಗಳ ಜೀವಕೋಶದ ಗೋಡೆಯನ್ನು ಕೆಡಿಸುತ್ತದೆ. ಹೀಗಾಗಿ ಪ್ಯಾಥೋಜೆನಿಕ್ ಶಿಲೀಂಧ್ರಗಳು ಮರಣ ಹೊಂದಿ ಸಸ್ಯಗಳಿಗೆ ರಕ್ಷಣೆ ಸಿಗುತ್ತದೆ. ಈ ಟ್ರೈಕೋಡರ್ಮಾವು ತುಂಬಾ ಪರಿಣಾಮಕಾರಿಯಾಗಿ ಸಸ್ಯಗಳ ಸಸ್ಯಗಳಿಗೆ ರಕ್ಷಣೆಯನ್ನು ನೀಡುವುದರಿಂದ ಟ್ರೈಕೋಡರ್ಮಾದ ಬಳಕೆಯು ವ್ಯಾಪಕವಾಗಿದೆ. ಇದನ್ನು ಮಣ್ಣಿಗೆ ಕೊಡಬಹುದು ಹಾಗೂ ಬೀಜ ಸಂಸ್ಕರಣೆಯಲ್ಲಿಯೂ ಉಪಯೋಗಿಸಬಹುದು. ಟ್ರೈಕೋಡರ್ಮಾದ ಬಗ್ಗೆ ಪ್ರತ್ಯೇಕವಾಗಿ ಒಂದು ಸಂಪೂರ್ಣ ವಿವರಗಳೊಂದಿಗೆ ಬೇರೆ ವಿಡಿಯೋವನ್ನು ಮಾಡೋಣ. ನಾಲ್ಕು, ಪೆಸಿಲೋಮೈಸಸ್. ಪೆಸಿಲೋಮೈಸಸ್ ನೈಸರ್ಗಿಕವಾಗಿ ಕಂಡುಬರುವ ಒಂದು ಶಿಲೀಂಧ್ರವಾಗಿದೆ ಮತ್ತು ಇದು ಅನೇಕ ತರದ ವಾತಾವರಣದಲ್ಲಿ ಬದುಕಿ ಅಭಿವೃದ್ಧಿ ಹೊಂದುವ ಸಾಮರ್ಥ್ಯವನ್ನು ಹೊಂದಿದೆ. ಇದು ಪ್ರಪಂಚದ ವಿವಿಧ ಮಣ್ಣುಗಳಲ್ಲಿ ಕಂಡುಬರುತ್ತದೆ. ಇದು ದ್ವಿತೀಯ ಮೆಟಾಬಾಲಿಟಿಕ್ ಅನ್ನು ಉತ್ಪಾದಿಸಿ ನಿಮಟೋಡ್ಗಳನ್ನು ಕಂಟ್ರೋಲ್ ಮಾಡುತ್ತದೆ. ಇದು ಪ್ರಯೋಗಾಲಯಗಳಲ್ಲಿ ಮೂವತ್ತೆರಡು ಡಿಗ್ರಿ ಸೆಲ್ಸಿಯಸ್ನವರೆಗೆ ಬದುಕಿ ಬಾಳಬಲ್ಲದು ಎಂದು ಕಂಡುಬಂದಿದೆ ಹಾಗೂ ಮೂವತ್ತಾರು ಡಿಗ್ರಿಗಿಂತ ಟೆಂಪರೇಚರ್ ಹೆಚ್ಚಾದರೆ ಇದು ಬೆಳೆಯುವುದಿಲ್ಲ ಅಥವಾ ಬದುಕುವುದಿಲ್ಲ. ಇದು ನಿಮಟೋಡ್ಗಳ ಮೊಟ್ಟೆ, ಹೆಣ್ಣು ನಿಮಟೋಡ್ಗಳ ಮೇಲೆ ಆಕ್ರಮಣ ಮಾಡಿ ಅವುಗಳನ್ನು ಕಂಟ್ರೋಲ್ ಮಾಡುತ್ತದೆ. ಆದ್ದರಿಂದ ಎಲ್ಲಿಯೇ ನಿಮಟೋಡ್ಗಳ ಪ್ರಾಬ್ಲಮ್ ಇದ್ದರೆ, ಅಂದರೆ ನಿಮಟೋಡ್ ಅಂದರೆ ಬೇರುಗಂಟು ರೋಗದ ಪ್ರಾಬ್ಲಮ್ ಇದ್ದರೆ ಪೆಸಿಲೋ ಪೆಸಿಲೋಮೈಸಸ್ ಅನ್ನು ಪ್ರತಿ ತಿಂಗಳು ಡ್ರಿಪ್ನ ಮುಖಾಂತರ ನೀರಿನಲ್ಲಿ ಕೊಟ್ಟರೆ ನಾವು ರೋಗುಗಂಟ ರೋಗುಗಂಟು ಬೇರುಗಂಟು ರೋಗವನ್ನು ಕಂಟ್ರೋಲ್ ಮಾಡಬಹುದು. ಐದು, ಬ್ಯಾಸಿಲಸ್. ಬ್ಯಾಸಿಲಸ್ ಇದು ಬೆಳೆಗಳಲ್ಲಿ ಕೀಟ ನಿಯಂತ್ರಣಕ್ಕಾಗಿ ಉಪಯೋಗವಾಗುತ್ತದೆ. ಇದು ಕೀಟಗಳ ಸಂಪರ್ಕಕ್ಕೆ ಬಂದಾಗ ಕೀಟಗಳ ಕರುಳಿನ ಒಳಭಾಗವನ್ನು ಹಾನಿಗೊಳಿಸುತ್ತದೆ. ಹೀಗಾಗಿ ಕೀಟಗಳ ನಿಯಂತ್ರಣವು ಬೇಗವೇ ಆಗುತ್ತದೆ. ಇದು ಜೀರುಂಡೆಗಳು, ಲೀಫ್ ಹಾಪರ್ಗಳು, ಬಗ್ಗಳು, ಗ್ರಬ್ಗಳು ಮುಂತಾದ ಕೀಟಗಳನ್ನು ನಿಯಂತ್ರಿಸುತ್ತದೆ. ಇದನ್ನು ನಾವು ಹೆಚ್ಚಾಗಿ ಸ್ಪ್ರೇ ಮಾಡಬೇಕು ಹಾಗೂ ಮಣ್ಣಿನ ಮೇಲೆಯೂ ಇದನ್ನು ಸ್ಪ್ರೇ ಮಾಡಬಹುದು ಅಥವಾ ನೀರಿನಲ್ಲಿ ಕೊಡಬಹುದು. ಆದರೆ ಇದರ ಪ್ರಮುಖ ಉಪಯೋಗ ಅಂದರೆ ಬ್ಯಾಸಿಲಸ್ನ ಪ್ರಮುಖ ಉಪಯೋಗ ಸ್ಪ್ರೇ ಹಾಗೆ ಅಥವಾ ಮಣ್ಣಿಗೆ ಸ್ಪ್ರಿಂಕಲ್ ಮಾಡುವುದು ಆಗಿದೆ. ಆರು, ಬಿವೇರಿಯಾ. ಬಿವೇರಿಯಾವು ನೈಸರ್ಗಿಕವಾಗಿ ಮಣ್ಣಿನಲ್ಲಿ ಕಾಣುವ ಒಂದು ಶಿಲೀಂಧ್ರವಾಗಿದ್ದು ಇದು ವ್ಯಾಪಕವಾಗಿ ಕಂಡುಬರುತ್ತದೆ ಹಾಗೂ ಇದು ಕೆಲವು ಕಿಣ್ವಗಳನ್ನು ಸ್ರವಿಸಿ ಗೆದ್ದಲು, ತ್ರಿಪ್ಸು, ಬಿಳಿ ನೊಣಗಳು, ಕೀ ಗಿಡಹೇನುಗಳು ಹಾಗೂ ಜೀರುಂಡೆಗಳಂಥ ಕೆಲ ಕೀಟಗಳನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಇದನ್ನು ವ್ಯಾಪಕವಾಗಿ ಜೈವಿಕ ಕೀಟನಾಶಕವಾಗಿ ಬಳಸುತ್ತಾರೆ. ಈ ಶಿಲೀಂಧ್ರದ ಸೂಕ್ಷ್ಮ ಬೀಜಕಗಳು ಕೀಟ ಸಂಕುಲ ದೇಹದ ದೇಹದ ಸಂಪರ್ಕಕ್ಕೆ ಬಂದು ಅವು ಒಳಗೆ ನುಗ್ಗುತ್ತವೆ ಹಾಗೂ ಒಳಗೆ ಬೆಳೆದು ಕೀಟವನ್ನು ಕೊಲ್ಲುತ್ತವೆ. ಇದನ್ನು ಮುಖ್ಯವಾಗಿ ಸಿಂಪರಣೆಯ ಮೂಲಕ ನಾವು ಗಿಡಗಳ ಮೇಲೆ ಕೊಡಬಹುದು ಹಾಗೂ ಇದನ್ನು ಮಣ್ಣಿಗೆ ಸಹ ಸೇರಿಸಬಹುದು.
ಏಳು, Verticillium lecanii. Verticillium lecanii Verticillium lecanii ವ್ಯಾಪಕ ಶ್ರೇಣಿಯ ಕೀಟಗಳನ್ನು ನಿಯಂತ್ರಿಸುವ ಸಾಮರ್ಥ್ಯವನ್ನು ಹೊಂದಿದೆ. ಇದು ಗಿಡ ಹೇನುಗಳು, ಬಿಳಿ ನೊಣಗಳು, ತುಕ್ಕು ಶಿಲೀಂಧ್ರಗಳು ಮುಂತಾದ ಶ್ರೇಣಿಯ ಕೀಟಗಳನ್ನು ಮತ್ತು ರೋಗಗಳನ್ನು ನಿಯಂತ್ರಿಸಲು ಸಹಾಯ ಮಾಡುತ್ತದೆ. ಮುಖ್ಯವಾಗಿ ಸ್ಪ್ರೇ ಆಗಿ ವರ್ಟಿಸಿಲಿಯಂ ಲಿಕಾನಿಯನ್ನು ಬಳಸಬಹುದು. ಎಂಟು, ಮೆಟಾರೈಜಿಯಂ. ಮೆಟಾರೈಜಿಯಂ ಒಂದು ಶಿಲೀಂಧ್ರವಾಗಿದ್ದು ಕೀಟಗಳನ್ನು ಪ್ರವೇಶಿಸಿ ಅವುಗಳಲ್ಲಿ ರಂಧ್ರಗಳನ್ನು ಉಂಟು ಮಾಡಿ ಕೀಟಗಳನ್ನು ನಿಯಂತ್ರಣ ಮಾಡುತ್ತದೆ. ಇದನ್ನು ಕೀಟನಾಶಕವಾಗಿ ವ್ಯಾಪಕವಾಗಿ ಉಪಯೋಗಿಸುತ್ತಾರೆ. ಸೋಂಕಿತ ಮೆಟಾರೈಜಿಯಂನಿಂದ ಸೋಂಕಿತವಾದಂಥ ಕೀಟಗಳ ಸಂಪರ್ಕಕ್ಕೆ ಬರುವ ಇತರ ಕೀಟಗಳನ್ನು ಸಹ ಇದು ನಿಯಂತ್ರಿಸುತ್ತದೆ. ಇದನ್ನು ಮುಖ್ಯವಾಗಿ ಸ್ಪ್ರೇ ಮಾಡಬಹುದು, ಮಣ್ಣಿಗೆ ಕೊಡಬಹುದು ಅಥವಾ ಮಣ್ಣಿನ ಮೇಲೆ ಸ್ಪ್ರಿಂಕಲ್ ಸಹ ಮಾಡಬಹುದು. ಈ ಮೇಲಿನ ಎಲ್ಲ ವಿವರಗಳನ್ನು ವಿವರಗಳು ಹೇಗೆ ಸೂಕ್ಷ್ಮಜೀವಿಗಳು ಜೈವಿಕ ನಿಯಂತ್ರಣ ಏಜೆಂಟ್ಗಳಾಗಿ ಬಳಕೆಯಲ್ಲಿ ಬರುತ್ತವೆ ಎಂದು ನೋಡಿದೆವು. ಇಲ್ಲಿ ನಾವು ಎನ್ ಪಿ ಕೆ ಸೂಕ್ಷ್ಮಜೀವಿಗಳ ಬಗ್ಗೆ ಬಹಳ ಡೀಟೇಲ್ಗಳನ್ನು ಕೊಟ್ಟಿಲ್ಲ ಹಾಗೂ ಮೈಕ್ರೋರೈಸಾದ ಬಗ್ಗೆಯೂ ಬಹಳ ಡೀಟೇಲ್ಗಳನ್ನು ಕೊಟ್ಟಿಲ್ಲ. ಹಾಗೂ ಈ ಎಲ್ಲ ಸೂಕ್ಷ್ಮಜೀವಿಗಳ ಬಗ್ಗೆ ಕೇವಲ ತುಂಬ ಹೈ ಲೆವೆಲಲ್ಲಿ ಡೀಟೇಲ್ಗಳನ್ನು ಕೊಟ್ಟಿರುತ್ತೇವೆ. ಈ ಎಲ್ಲ ಸೂಕ್ಷ್ಮಜೀವಿಗಳ ಬಗ್ಗೆ ಸಚಿತ್ರವಾಗಿ ನಾವು ಮುಂದಿನ ವಿಡಿಯೋಗಳಲ್ಲಿ ಒಂದೊಂದು ಸೂಕ್ಷ್ಮಜೀವಿಗಳ ಬಗ್ಗೆಯೂ ಒಂದೊಂದು ವಿಡಿಯೋ ಆಗಿ ಡೀಟೇಲ್ ಆಗಿ ಅವುಗಳ ಚಿತ್ರಣವನ್ನು, ಅವು ಹೇಗೆ ಕಾರ್ಯನಿರ್ವಹಿಸುತ್ತೆ ಎಂಬುದರ ಬಗ್ಗೆಯೂ ಅವು ಹೇಗೆ ಬೆನಿಫಿಟ್ಗಳನ್ನು ಕೊಡುತ್ತೆ ಎಂಬುದರ ಬಗ್ಗೆಯೂ ಡೀಟೇಲ್ ಆಗಿ ಮುಂದಿನ ಬೇರೆ ಬೇರೆ ವಿಡಿಯೋಗಳಲ್ಲಿ ನೋಡೋಣ.
Requesting you to like, share and subscribe our videos.